Hello friends, good afternoon ಎಲ್ಲರಿಗೂ. Welcome back to my channel J V S C vlogs. ಇವತ್ತಿನ ಓಲ್ಡ್ is gold ಕಾರ್ಯಕ್ರಮದಲ್ಲಿ ಯಾವ ಹಾಡ್ತಾ ಯಾವ ಹಾಡನ್ನು ಹಾಡ್ತಾ ಇದ್ದೀನಿ ಅಂತಂದು ಈಗಾಗಲೇ ನಿಮಗೆ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗೈತಿ. ಹೌದು, ಅಪರಾಧಿ ಸಿನಿಮಾದ ಒಂದು ಹಾಡನ್ನು ಈಗ ನಾನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ಶ್ರೀನಾಥ್ ಮತ್ತು ಆರತಿ ನಟಿಸಿದ್ದಾರೆ. ಈ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ತೆರೆ ಮೇಲೆ ಬಂದಿದೆ. ಈ ಸಿನಿಮಾದ ಒಂದು ಹಾಡನ್ನು ನಾನೀಗ ನಿಮ್ಮ ಎದುರಿಗೆ ಹಾಡ್ತೀನಿ. ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಓಕೆ, ಅಂತೂ ಇಂತೂ ಹಾಡ್ತೀನಿ. ಬನ್ನಿ ಈಗ ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ, ಬನ್ನಿ. ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ, ಮಾತಲ್ಲಿ ನನ್ನ ಮೈ ಚೆಲುವನ್ನ ಹೊಗಳದೆ ಚೆನ್ನ ಬಾರೋ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಲಾ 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 ಲಾ. ಸ್ನೇಹಕ್ಕೆ ಮನಸ್ಸಿಂದು ಸೋಲುತ್ತಿದೆ, ಆಸೆಯು ನನ್ನನ್ನು ತೇಲಿಸಿದೆ. ಸ್ನೇಹಕ್ಕೆ ಮನಸ್ಸಿಂದು ಸೋಲುತ್ತಿದೆ, ಆಸೆಯು ನನ್ನನ್ನು ತೇಲಿಸಿದೆ. ಏಕೋ ಏನೋ ಎಲ್ಲ ಹೊಸದಾಗಿದೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಕೆಣಕುವ ಕಣ್ಣಿಂದ ಕಾಡಿರುವೆ, ಸರಸಕ್ಕೆ ಬಾಯೆಂದು ಕೂಗಿರುವೆ. ಕೆಣಕುವ ಕಣ್ಣಿಂದ ಕಾಡಿರುವೆ, ಸರಸಕ್ಕೆ ಬಾಯೆಂದು ಕೂಗಿರುವೆ. ಇನ್ನು ನನ್ನ ಆಟ ನೀ ನೋಡುವೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಕಣ್ಣಿನ ಬಾಣ ಸೋಕಲು ನನ್ನ ಸೋತೆನು ಚಿನ್ನ ಕೇಳೆ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ, ಒಲವನು ಕೋರಿದೆ. ಹೊಳೆಯುವ ಕಣ್ಣಾಸೆ ಕೇಳಿದೆಯಾ, ಹವಳದ ತುಟಿಗಾಸೆ ಬಾಯಿನಿಯ. ಹೊಳೆಯುವ ಕಣ್ಣಾಸೆ ಕೇಳಿದೆಯಾ, ಹವಳದ ತುಟಿಗಾಸೆ ಬಾಯಿನಿಯ. ಯಾರೂ ಇಲ್ಲ ಇಲ್ಲಿ ನೀ ಕಾಣೆಯ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ. ಮಾತಲ್ಲಿ ನನ್ನ ಮೈ ಚೆಲುವನ್ನ ಹೊಗಳದೆ ಚೆನ್ನ ಬಾರೋ, ನಗುವ ನಿನ್ನ ಮೊಗದ ಚೆನ್ನ ಒಲವನು ಕೋರಿದೆ.